ಅಯ್ಯೋ ಶಿವನ, ಬರೋದು ಬೇರೆ ಲೇಟ್ ಆತು. ನಮ್ಮ ವೈನಿ ಏನಂತಾಳೋ ಏನೋ ಏನೋ. ನಮ್ಮ ಮನೆ ಬೇರೆ ಬಂದಂಗೈತಿ, ಚಪ್ಪಲ್ ಬಾಗಲಾಗ ಅದಾವು. ಮತ್ತೆ ಯಾರು ಬಂದಿರ್ಬೇಕು? ಚಪ್ಪಲ್ ನೋಡ್ರಿ ಯಾರ ಜೊತೆ ಇದಾವು. ಯಾರ ಬರ್ಲಿ ಬಿಡ್ಲಿ ಬಿಡು, ನನ್ನ ಗಂಡ ಹೆಂಗೋ ಎರಡು ವಾರದಾಗ ಹೇಳ್ತಾನಂತ ಅಂದಾನು. ಅಷ್ಟಾಗ ನಾನು ಊರು ಮನೆಗೆ ಹೋದ್ರೆ ಸಾಕು, ಇಲ್ಲೇ ಇದ್ದ ಈ ಕಡೆಯಿಂದ ಕೆಲಸ ಮಾಡಿಸ್ಕೊಂಡು ಮಾಡಿಸ್ಕೊಂಡು ಸಾಕಾಗೈತೆ ನನಗೆ. ಬರೀ ಎಲ್ಲ ಕೆಲಸ ನನಗೆ ಹೇಳ್ತಾಳ. ಒಂದು ಬಾಂಡೆ ತಿಕ್ಕೋದ್ರಿಂದ ಬಂದು ಮನೆ ಕಸ ಹೊಡಿ, ಬಾಲ ಕಸ ಹೊಡಿ, ಬರೀ ಎಲ್ಲ ನನಗೆ ಹೇಳ್ತಾಳ. ಮಾಡಿ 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 ಮೈ ಎಲ್ಲ ನೋವಾಗೈತಿ. ಅಲ್ಲಿ ಹೋದ್ರ ಸುಂದ್ರಿ ಕಡೆಯಿಂದ ಒಂದಿಟ್ಟು ಎಲ್ಲ ಮಾಡಿಸ್ಕೊಂಡು ಅಡಿಗೆ ಒಂದು ಮಾಡಿ ಕುಂದ್ರಾಕ್ ಬರ್ತೈತಿ. ಎಲ್ಲ ಸುಂದ್ರಿ ಮಾಡ್ತಾಳ. ನಂದೇನಿರ್ತೈತಿ ಹೇಳು, ನಂದೇನು ಇರಂಗೇ ಇಲ್ಲ. ಇಲ್ಲಿ ಆದ್ರ ಎಲ್ಲ ನಾನ ಮಾಡ್ಬೇಕು. ಮತ್ತೊಳ್ಳೆ ಇದ್ದನ್ನದ ಸಗಣಿನ ನಾನ ಬಳಿಬೇಕು, ಅವಕ್ಕೆ ಹಾಲು ನಾನ ಹಿಂಡಬೇಕು, ಅದನ್ನೆಲ್ಲ ಕಸ ಹೊಡಿ ಮಾಡು, ಇದನ್ನ ಮಾಡು. ಅಯ್ಯೋ ದೇವ್ರ, ಸಾಕಾಗೈತೆ ನನಗಿಲ್ಲಿ. ಮೊದಲು ಇಲ್ಲಿಂದ ನಾನು ಹೋಗ್ಬೇಕು. ನನ್ನ ಗಂಡ ಇಲ್ಲಿಂದ ಕರೆದ್ರೆ ನನಗೆ ಪುಣ್ಯ ಬರ್ತದ. ಕಡೆ ಒಳಗೆ ಹೋಗಿ ನೋಡ್ಬೇಕು ವೈನಿ ಏನು ಮಾಡತ್ತಾಳ ಏನೋ. ಇಲ್ಲಾಂದ್ರೆ ಸುಮ್ಮನೆ ಯಾರ ಬಂದಾಗ ಮೂಗ ಹಿಂಗೆ ಹಿಗ್ಗಿಸ್ಕೊನಿ, ಹಿಂಗೆ ಮಾಡಿನಿ ಹಿಂಗೆ ಮಾಡಿನಿ ಮಾಡ್ತಾ ಅಲ್ಲೇ ಮೂಗು ಮುರಿತಾಳ. ಒಳಗೆ ಹೋಗಿ ನೋಡುನು, ಏನಾರ ಒಂದಿಟ ಮಾಡೋದಾದ್ರ ಮಾಡಿರಾತ. ಮಾಡೋದ ಕರೆ ಮತ್ತೆ ಈಕಿ ಕಡೆಯಿಂದ ಯಾಕೆ ಅನಿಸ್ಕೋಬೇಕು? ಹೋಗು ಮಟ್ಟ ಚಂದಾಗ ಇದ್ದ ಹೋದ್ರಾತ. ಮತ್ತೊಂದು ಮ್ಯಾ ಒಂದ್ ಎರಡು ಮಾತು ಅನಿಸ್ಕೊಳ್ಳೋದು ಯಾಕೆ? ನಾನು ಈಕಿ ಕಡೆಯಿಂದ ಎಲ್ಲ ಮಾಡೋಂಗ್ ಮಾಡಿ. ಎಲ್ಲಿ ಹೋಗ್ಯಾಳೋ ಏನೋ ಹಾಳಾದಾಕಿ, ಇನ್ನ ಬರವಾಳ ನೋಡು. ಅಲ್ಲಿ ದೇವ್ರಿಗೆ ಹೋಗ್ಕನ ಇಲ್ಲಿ ದೇವ್ರಿಗೆ ಹೋಗ್ಕನ ಅಂತೇಳಿ ತಿರ್ಕೊಂತ ಹೊಂಟ, ಮನ್ಯಾಗ ಇಲ್ಲಿ ಕೆಲಸ ಆತದ ಅಂತೇಳಿ. ಅಲ್ಲ ಒಂದಿಟ್ಟು ಮನ್ಯಾಗ ಹಿಂಗೆ ಮಂದಿ ಬರ್ಲಿ ಮಕ್ಳು ಬರ್ಲಿ ಹಿಂಗೆ ಜಲ್ದಿ ಬಂದು ಏನಾರ ಮಾಡ್ಯಾರ ಒಂದಿಟ್ಟು. ಒಬ್ಬಾಕಿ ಎಷ್ಟಂತ ಓಡಾಡಿ ಮಾಡ್ಬೇಕು ನಾನು? ಇವ ಅವ್ರನ್ನ ಇವ್ರನ್ನ ಕರ್ಕೊಂಡು ಬರ್ತಾನು, ಇಲ್ಲಿ ಮಾಡಕ್ ನಾ ಏನು ಗಟ್ಟಿ ಇರಲ್ಲಂಗ. ಹ್ಞೂ ಇವಂಗ ಆಮೇಲೆ ಹೇಳ್ತಾನ ಚಂದಾಗ, ಈಗೇನು ಹೇಳಂಗಿಲ್ಲ ನನಗೆ. ಅಯ್ಯೋ ವೈನಿ, ಯಾರೋ ಬಂದಂಗೈತ್ರಿ. ಯಾರನ್ನ ಕರ್ಕೊಂಬಂದ ನೀನು ಅಣ್ಣ? ಯಾರನ್ನ ಕರ್ಕೊಂಬಂದನ್ರಿ? ಚಾ ಮಾಡಕತ್ರೇನು? ನಾ ಮಾಡ್ತೇನೆ ಸರಿ ರೀ. ಬ್ಯಾಡ, ಇನ್ನೇನು ಕುದಿಯಾಕತ್ತೈತಿ. ಆಯ್ತು ಹಾಕೊಂಡ ನಾನು ಒಯ್ತಾನ. ನೀ ಎಲ್ಲಿ ಹೋಗಿದ್ಯವ್ವ? ದೇವ್ರ ಗುಡಿಗೆ ಹೋಗ್ತಾನಂತ ಕೆಲಸ ಇಷ್ಟೊತ್ತೇನು ಬರೋದು? ನಾನು ಅವಾಗಿಂದ ಬರ್ತೀವಿ ಬರ್ತಿ ಅನ್ಕೊನಿ, ಏನು ಈ ಟೈಮ್ ಮಟ ಆತನ ನಿನ್ ಬರೋದು? ಅಯ್ಯೋ ವೈನಿ, ಅದನ್ನ ಯಾಕೆ ಕೇಳ್ತೀರಿ ಬಿಡ್ರಿ. ಗುಡಿಗಂತ ಹೋಗಿದ್ನಿ, ಅಲ್ಲಿ ಗುಡಿಯಾಗ ಯಾಕೋ ಮನಸ್ಸಿಗೆ ಸಮಾಧಾನ ಇಲ್ದಂಗಾತ. ನನ್ನ ಮಗನ ನೋಡ್ಬೇಕಂತ ಅನಿಸ್ತು. ಆ ಮಗನ ನೋಡಿದ್ರಾತಂತೇಳಿ ದವಾಖಾನಿಗೆ ಹೋದನ್ರಿ. ದವಾಖಾನಿಗೆ ಹೋದ್ರ ಅಲ್ಲಿ ನರ್ಸ್ ಏನು ಅಂದ್ಬಿಟ್ಲು, ನಿನ್ನ ಗಂಡ ದವಾಖಾನೆ ಕಟ್ಟಾಕ ರೊಕ್ಕ ಇಲ್ದಕ್ಕ ಕಿಡ್ನಿ ಕೊಡಾಕತ್ತಾನವ ಅಂತ ಅಂದ್ಬಿಟ್ಲು. ನನಗೆ ಅದನ್ನ ಕೇಳಿ ಎದಿ ಗಲ್ ಗಸಲ್ ಅಂದ್ಬಿಡ್ತ್ರಿ. ಅಲ್ಲೇ ಸತ್ತಂಗಾತ್ ನನಗೆ. ಅಯ್ಯೋ ಶಿವನ, ಇಷ್ಟೆಲ್ಲ ಹೊಲ ಇದ್ದ ಎಲ್ಲ ಇದ್ದ ಇವನು ಕಿಡ್ನಿ ಕೊಡಾಕಂಟಾನಲ್ಲ, ನಾಳೆ ನಾವು ಏನು ಮಾಡ್ಬೇಕ? ನಾವು ಹೋಗಿ ಎಲ್ಲಿ ಸಾಯ್ಬೇಕ? ಹೊಲದಾಗ ಮಾಡ್ಬೇಕಾರ ಹಂಗ ಆಕತ್ರಿ, ಮೈ ಬಗ್ಗಿಸಿ ಕೆಲಸ ಮಾಡ್ಬೇಕಲ್ಲೇ. ಇವ್ ಒಂದ ಕಿಡ್ನಿ ಇಟ್ಕೊಂಡ ಏನು ಮಾಡ್ತಾನ? ಮೂರು ಮಕ್ಕಳನ್ನ ಹೆಂಗೆ ಸಾಕ್ಬೇಕ ನಾನು ಅಂತೇಳಿ ಸಿಟ್ಟು ಬಂದ್ಬಿಡ್ತು ನನಗೆ. ಅದಕ್ಕೆ ಮತ್ತೇನು ಹೋಗಿ ಫುಲ್ ಅವನ ಜೊತೆ ಜಗಳ ತೆಗೆದು ಅವ್ನು ಕೊಡ್ದಂಗ ನಿಲ್ಲಿಸಿ ಬನ್ರಿ ನಾನು. ಏನು ಮಾಡೋದು, ನನ್ನ ಹಣಿ ಬರ ಇಂಥದೈತಿ ವೈನಿ, ಇಂಥದೈತಿ. ಯಾಕೆ ನನಗೆ ಕರ್ಮಕ್ಕೆ ನನಗೆ ಹಿಂಗೆ ಆಗತೈತಿ, ನನಗೆ ಒಂದು ತಿಳಿದಂಗೆ ಆಗೈತ್ರಿ. ನನ್ನ ಜೀವನದಾಗ ಇಷ್ಟೆಲ್ಲ ಕಷ್ಟ ನನಗೆ ಯಾಕೆ ಬರತೈತಿ ಅಂತ ನನಗೆ ಗೊತ್ತಾಗವಲ್ತು ವೈನಿ, ಗೊತ್ತಾಗವಲ್ತು. ಹಾ ಬಸವನ ಕಿಡ್ನಿ ಕೊಡಾಕ ನಿಂತಿದ್ನ ಅಲ್ಲ, ಅಷ್ಟೆಲ್ಲ ಹೊಲ ಐತಿ, ಮನಿ ಐತಿ, ಎಲ್ಲ ಮಾರಿಸ್ಬಿಟ್ಟ ಅದನ್ನು ಬಿಟ್ಟು ದವಾಖಾನಿಗೆ ಅದೆಷ್ಟು ಬಂದಿತ್ತೆ ಯವ್ವ? ಕೇಳಿದ್ರೆ ನಾನೇ ಮನ ಕಳಿಸಿ ಕೊಡ್ತಿದ್ನಿ. ಒಂದು ಮಾತು ಕೇಳಾಕೇನು? ಅದನ್ನ ಬಿಟ್ಟು ಕಿಡ್ನಿ ಕೊಡುವಂಥದ್ದು ಏನಾಗಿತ್ತಂತ? ಅಲ್ಲ ಹೊಲನೂ ಐತಲ್ಲ ನಿಮ್ಮದು, ಮನಿ ಐತಿ, ಒಂದ್ ಏನ್ರ ಒಂದ್ ಎಕರೆ ಮಾರಿದ್ರು ಆರಾಮ್ ದವಾಖಾನಿಗೆ ಹಾಕಿತ್ತಿ. ಒಂದು ಕೋಟಿ ಗಂಟ್ಲೆ ಆಗೈತಿ ಏನು? ಹ್ಞೂ ಅದು ಹೈವೇ ರೋಡಿಗೆ ಐತಲ್ಲ ಯವ್ವ. ಆಗೋ ಜೋಗ ಹೌದು, ಹೊಲ ಒಂದು ಕೋಟಿ ಮ್ಯಾಲೆ ಕೇಳಿದ್ರಂತ, ನೀನು ಗಂಡು ಕೊಡಂಗಿಲ್ಲ ಅನ್ನಂತ. ಆದ್ರೆ ಈಗ ನೋಡಿದ್ರೆ ಬರೀ ಒಂದು ಮೂವತ್ತು ಇಪ್ಪತ್ತಾಗಕ್ಕೆಲ್ಲ ಅಷ್ಟಕ್ಕೆ ಕಿಡ್ನಿ ಕೊಡಾಕೊಂಟಾನೇನು ಬಸಪ್ಪನ್ನ? ಅಯ್ಯೋ ಶಿವನ, ನಾಳೆ ಕೊಟ್ಟಿಗ ಕೆಲಸ ಕೆಲಸ ಹೆಂಗೆ ಮಾಡ್ತಾನಂತ ಹೊಲದಾಗ? ಏನು ತೊಡೆ ಕೆಲಸ ಇರ್ತೈತೆ ಏನು ಹೊಲದಾಗ?
ಒಂದು ಮಾತು ನನಗೂ ಹೇಳಿದ್ರು ನಾನು ಬರ್ತಿದ್ನಲ್ಲ, ನಾನು ಕೇಳ್ತಿದ್ನಿ. ಅಲ್ಲ ಹಿಂಗೆ ಯಾರ ಕೊಡ್ತಾರನ ಮಾಡ್ತಾರನ ಅಂತೇಳಿ ನಿಮ್ಮನ್ನು ಕರ್ಕೊಂಡು ಹೋಗಿ ಚಂದ ಕೇಳ್ತಿದ್ನಿ. ನೀವು ನಮಗೆ ಗೊತ್ತಿಲ್ಲ, ನಾವು ಹಿಂಗೆಲ್ಲ ಮಾಡಿರ ಸರಿ ಇರಂಗಿಲ್ರ ಅಂತೇಳಿ. ಅಲ್ಲ ಅಂಥದ್ದೇನು ಕಷ್ಟ ಬಂದದಂತ ನಿನ್ನ ಗಂಡಗ ಎಂತವಾಕ ನೀ ರೊಕ್ಕ ಬಿಲ್ಲ ತುಂಬಕ್ಕಾಗಂಗಿಲ್ಲ ಅಂತನ? ಅಯ್ಯೋ ಶಿವನ, ಅಷ್ಟೆಲ್ಲ ಹೊಲ ಈ ಮನಿ ಇಟ್ಕೊಂಡ ಏನು ಮಾಡ್ತಾನಂತವ? ಹ್ಞೂ ಬಾರಿ ಇದನ್ ಬಿಡು ನಿನ್ನ ಗಂಡನು. ಅಯ್ಯೋ ಹಂಗೆ ಅನ್ನಕ್ಕೆ ಹೋಗ್ಬೇಡ್ರಿ ವೈನಿ, ಅವರು ಭಾಳ ಒಳ್ಳೆಯವ್ರು ಅದಾರ. ಹೊಲ ಮನಿ ಅದನ್ನ ತಗೋಬೇಕಲ್ರಿ ಕೊಡಾಕ ನಿಂತ್ರ. ಅವಾಗ ತಗೋ ತಗೋ ಅಂತ ಕೊಡಾಕ ಕೇಳಾಕ ಬಂದ್ರು ನಾವು ಕೊಡಲಿಲ್ಲ. ಈಗ ನಾವು ತಗೋ ಅನ್ಕೊಡ್ದಂದ್ರೆ ಯಾರು ತಗೋತಾರೆ, ಕಡಿಮೆ ಕೇಳಾಕತ್ತಾರಂತ. ಅಷ್ಟಕ್ಕೆ ಇದನ್ನ ಕೊಟ್ರೆ ನಾವು ಲುಕ್ಸಾನ್ ಹಾಕ ಅಂತೇಳಿ ಅದನ್ನ ಕೊಡದ್ಬಿಟ್ಟು ಪಾಪ ಒಂದು ಜೀವನ ಕಾಪಾಡಿದಂಗೆ ಆಕತಿ. ನಂದು ಆ ಹುಡುಗಿಗೆ ಮ್ಯಾಚ್ ಆಗ್ತದಲ್ಲ, ಅದಕ್ಕೆ ಆ ಹುಡುಗಿ ಉಳಿಲಿ ಅನ್ನೋ ಕಾರಣಕ್ಕೆ ನನ್ನ ಮಗಳು ಇದ್ದಂಗೆ ಅದಾಳ ಅಂತೇಳಿ ಆಕಿನ ಉಳಿಸೋ ಸಲುವಾಗಿ ಅದನ್ನ ಕೊಡಾಕ ಹೊಂಟಾನ್ರಿ. ರೊಕ್ಕ ಸಲುವಾಗಿ ಅಲ್ಲ, ಆ ಹುಡುಗಿ ಉಳಿಲಿ ಅನ್ನೋ ಕಾರಣಕ್ಕೆ ದವಾಖಾನೆ ಇದು ಆತು ಅಂತೇಳಿ ಕೊಡಾಕ ನಿಂತಾನ್ರಿ. ನಾನು ಅದಕ್ಕೆ ಬೈದ ಚಿಕ್ಕಂಗೆ ಜಗಳ ಮಾಡಿ ಕ್ಯಾಸ ಬನ್ರಿ, ಅದಕ್ಕೆ ಲೇಟ್ ಆತ್ರಿ ವೈನಿ. ಇಲ್ಲ ಅಂದ್ರೆ ನಾನು ಇಷ್ಟ್ಯಾಕೆ ಲೇಟ್ ಮಾಡ್ರಿ, ಗುಡಿ ಹೋಗಿ ಕ್ಯಾಸ ಬಂದ್ಬಿಡ್ತೀನಿ. ಯಾಕೇನೋ ಒಟ್ಟ ಸಮಾಧಾನ ಇಲ್ದಂಗೆ ಆಗಿತ್ತು ಇವತ್ತು, ಒಟ್ಟ ಸಮಾಧಾನ ಇಲ್ದಂಗೆ ಆಗಿತ್ತು ನನಗೆ. ಒಮ್ಗಿಲಿ ದವಾಖಾನಿಗೆ ಹೋಗ್ಲಿಲ್ಲ ಅಂದಿದ್ರ ಇವತ್ತು ನನ್ನ ಗಂಡ ಕಿಡ್ನಿ ಕೊಟ್ಟು ಬಿಡ್ತಿದ್ರಿ, ಕಿಡ್ನಿ ಕಟ್ಟು ಬಿಡ್ತಿದ್ದ. ಏನು ಮಾಡೋದು ನೋಡಿ ಇಂಥ ಗಂಡುಗಳಿದ್ರು. ಮತ್ತೆ ಒಂದು ಮಾತೇನು ಮನೆಗೆ ಬಾ ಅಂದು ಇಲ್ಲಂದ ಬಸಪ್ಪನ. ಅಯ್ಯೋ ಶಿವನ, ಅವ ಯಾಕಂತಾನ್ರಿ? ನಾನ ಅನ್ನಿ ನೋಡ್ರಿ, ನೀವು ಹಿಂಗೆಲ್ಲ ಮಾಡಕ್ಕೆ ಹೋಗ್ಬೇಡ್ರಿ, ನನ್ನ ಮಕ್ಕಳನ್ನ ಏನು ಮುಂದೆ ಚಂದಾಗ ನೋಡ್ಕೋತಾರ ಅಂತ ಹೇಳಿ ಬರ್ತಾನಂತ ಅನ್ರಿ. ಅದಕ್ಕೆ ಬೇಡ, ನೀ ಬರೋದು ಬೇಡ, ಅಲ್ಲೇ ಇರ್ ನೀನು, ಬರಕ್ಕೆ ಹೋಗಬೇಡ, ಏನು ಹೋಗಬೇಡ, ನಮ್ಮ ಮನೆಗೆ ನೀ ಕಾಲು ಇಡುವಂಗ ಇಲ್ಲ, ನಿಮ್ಮ ಅಣ್ಣನ ಮನ್ಯಾಗ ನಿಮ್ಮ ಅಣ್ಣ ಇಟ್ಕೊಂಡು ಇಟ್ಕೋತಾನೋ, ನಾನು ನೋಡ್ತಾನೋ, ಅಲ್ಲೇ ಇರಂತಂದು. ಮತ್ತೆ ನೀನು ಅನ್ನಕ್ಕೆ ಬರ್ತತಿ, ತಪ್ಪಾತಂತ ಕಾಲಿಗೆ ಬಿದ್ನಿ ಎಲ್ಲ ಮಾಡೀನಿ, ಆದ್ರೆ ಅವನು ಮನಸ್ಸ ಕರಗವಲ್ದು, ಮಾಡಬಾರ್ದು ತಪ್ಪಾಡಿಬಿಟ್ಟ ನೋಡು, ಅದಕ್ಕೆ ಇಂಥ ಪರಿ ಶಿಕ್ಷೆ ಕೊಡಕತ್ತ ನನಗೆ. ಇನ್ನೇನು ಮಾಡೋದು? ನೀ ಮಾಡಿದ್ದೀನಿ ಅಂತದ ಇಂಥದ ಪಾಪ ಸ್ವಂತ ಹೊಟ್ಟೆ ಹುಟ್ಟಿದ ಮಗನ ಕೊಲ್ಲಾಕ ಹೋಗಿದ್ದೀನಿ. ಅದು ಮಲ್ತಾಯಿ ಮಗಳ ಅದ ಅದನ್ನು ಮಾಡದ ಮಾಡ್ಕ್ಯಾಸ ಅದಕ್ಕೆ ವಿಷ ಹಾಕಕ್ಕೆ ಹೋಗಿದ್ದಿ ಪಾಪ ಹುಡುಗಿಗೆ. ದೇವ್ರು ಬಿಡ್ತಾನೇನು, ಅಲ್ಲಿಂದ ಅಲ್ಲೇ ತೋರಿಸ್ತಾನೆ ನಿನಗೆ. ನೋಡು, ನಿನ್ನ ಗಂಡ ಸದ್ಯಕ್ಕೆ ಹೋಗಿ ನಿನಗೆ ಗೊತ್ತಿಲ್ದಂಗೆ ಕಿಡ್ನಿ ಕೊಡಕ್ಕೆ ನಿಂತಿದ್ದ. ಅಷ್ಟೆಲ್ಲ ಆಸ್ತಿ ಇಟ್ಕೊಂಡು ಕಿಡ್ನಿ ಕೊಡುವಂಥ ಪರಿಸ್ಥಿತಿ ಬಂದೈತೆ ನಿನ್ನ ಗಂಡಗ, ಎಲ್ಲ ನಿನ್ನಿಂದನ. ಹ್ಞೂ ಏನ್ರಿ ಏನು ಅಂದಂಗಾತ್ರಿ? ಅಯ್ಯವ್ವ, ನಾ ಏನಲ್ಲೇ ಇವ, ನಾ ಏನಂದಿಲ್ವಾ, ನಾ ಯಾಕೆ ಅನ್ನಕೋಲೆ ಇವ, ನನಗೆ ಎದಕ್ಕೆ ಬೇಕಾಗೈತಿ? ಆಯ್ತು ಬಿಡು, ಇಲ್ಲೇ ಇರು, ನಿನ್ನ ಗಂಡ ಬಂದು ಕರ್ಕೊಂಡು ಹೋಗೋ ಮಟ. ಮತ್ತು ಅವರ ಬೇಡ ಅಂದ್ಮ್ಯಾಗ ನೀ ಹೆಂಗೆ ಹೋಗಕತ್ತಲ್ಲಿ? ಹ್ಞೂ ಇಲ್ಲ ಹೋದ್ರೆ ನಮ್ಮದು ಮರ್ಯಾದೆ ಹೋಕತಿ. ಅಯ್ಯೋ ಮನ್ಯಾಗ ಇಟ್ಕೊಳಕ್ಕಾಗದ ಕಳ್ಸ್ಯಾವ ನೋಡ ಅಂತೇಳಿ. ಹಾಂ ಆಯ್ತು ಬಿಡು, ಚಹಾ ಕೊಡ್ತಾನು, ಓದು ಕೊಡು. ನೀವ ಕೊಡ್ತಾರನ್ರಿ ವೈನಿ? ಯಾಕೋ ನಂದು ಭಾಳ ತಲೆ ನುಸಾಕತ್ತೈತಿ, ಸ್ವಲ್ಪ ಹೋಗಿ ಅಡ್ಡ ಹಾಕನು. ಆತ್ ತಗೋವ, ನಾನ ಕೊಡ್ತಾನೆ, ಹೋಗಿ ಮಕ್ಕೋ. ಅಯ್ಯೋ ಸಿಟ್ಟು ಮಾಡ್ಕೋಬೇಡ್ರಿ ವೈನಿ, ನಾನ ಕೊಡ್ತೀನಿ ರೀ. ನನಗೇನ ಕೆಲಸ ಮಾಡೋದು ಬ್ಯಾಸ್ರ ಇಲ್ರಿ, ಆದ್ರೆ ಯಾಕೋ ಭಾಳ ಯೋಚನೆ ಮಾಡಿ ಮಾಡಿ ತಲಿ ಒಂಥರ ದಿಂಗ್ ಹಿಡ್ದಂಗೆ ಆಗೈತ್ರಿ, ಕಣ್ ತೆಗಿಯಕ್ಕೆ ಆಗವತ್ತು, ಅಷ್ಟು ತಲೆ ನುಸಾಕತ್ತ ಬಿಟ್ಟತಿ. ಒಂದೀಟ ಅದು ಜಂಡು ಬಾಂಬಿದ್ರ ಹಚ್ಕೊಡ್ ಕಾಸ ಒಂದು ಹತ್ತು ನಿಮಿಷ ಮಕ್ಕೊಂಡ್ ಕಾಸು ಬರ್ತೇನೆ ರೀ. ಹ್ಞೂ ಒಂದೀಟ ಅಡ್ಡಾಗಿ ಬನ್ನಿ ಅಂದ್ರೆ ತಾನ ಆರಾಮಾಕತ್ರಿ ಮತ್ತೆ. ಅಯ್ಯವ್ವ, ನಾ ಏನು ಬ್ಯಾಡ ಅಂದರಂಗ ಹಿಂಗೆ ಹೇಳಾಕತ್ತಿಲ್ಲ ಯವ್ವ, ಹೋಗಿ ಅರ್ಧ ಹತ್ತು ನಿಮಿಷ ಯಾಕ, ಅರ್ಧ ಗಂಟೆ ಮಕ್ಕು, ನಾ ಏನು ಬ್ಯಾಡ ಅಂದ ನೀನು? ಅಲ್ಲವ, ನಮ್ಮ ಮನೆಗೆ ಬಂದಾರು ಗೆಸ್ಟ್ಗಳ, ನಾ ಚಾ ಮಾಡಿ ಕೊಡಾಕತ್ತನ, ನೀನ ಕೊಡ್ಲೇನ ಅಂತ ಅಂದಿ, ನಾನು ಬ್ಯಾಡ ಬಿಡ ಅಂತ ಅನ್ನಿ. ಮತ್ತೆ ನೋಡಿದ್ರೆ ಈಗ ನನಗ ಹಿಂಗೆ ಅಂತಿದ್ದಿಲ್ಲ ಯವ್ವ. ಆತು ಮಕ್ಕೋ ಹೋಗು, ನಾನೇ ನಿನಗೇನೆಲ್ಲ ಬಂದ ಕೆಲಸ ನೀನ ಮಾಡ್ಯವ ಅಂದಾರಂಗೆ ಮಾಡತ್ತಿದಿ. ನಮ್ಮ ಮನೆ ಕೆಲಸ ನಾವು ಹೆಂಗೆ ಮಾಡ್ಕೋಬೇಕಂತ ನಮಗೂ ಗೊತ್ತೈತ್ವಾ ಮಂಜವ್ವ, ನೀನು ಭಾಳ ಇದನ್ನ ಮಾಡಕ್ಕೆ ಹೋಗ್ಬೇಡ. ಹಾಂ ಎಲ್ಲ ನಿನಗೆ ಹಚ್ಚೇನಂತ ಕೆಲಸ ಮಂದಿ ಮುಂದೆಲ್ಲ ಡಂಗುರ ಸಾರ್ಕೊಂತ ಬರಬೇಡ. ಇದು ಈ ಮೊದಲ ನಿನ್ನ ಊರಾಗಿತ್ತು, ಇದು ಈಗ ನಿನಗೆ ತವ್ರ ಮನಿ, ಇಲ್ಲಿ ಯಾರು ಇದು ನನ್ನ ಗಂಡ ಮನಿ, ಎಲ್ಲ ಮಂದಿ ಬಂದು ಎಲ್ಲ ನನಗೆ ಭಾಳ ಪರಿಚಯ ಅದಾರ. ನೀ ಅಂದಿದ್ದು ಬಿಟ್ಟಿದ್ದು ಆಡಿದ ಮಾತುಗಳೆಲ್ಲ ನನ್ನ ಕಿವಿಗೆ ಬಂದು ತಲುಪತ್ತವ. ಅದಕ್ಕೆ ನನಗೆ ನಿನ್ನ ಮ್ಯಾಗ ಒಂದು ಸ್ವಲ್ಪ ಸಿಟ್ಟು ಬಂದಂಗಾಗಿತ್ತು. ಅನ್ಬೇಕು ಅನ್ಬೇಕು ಅನ್ನತ್ತಿದ್ನಿ, ಯಾವಾಗ ಅನ್ಬೇಕು ಅನ್ನೋದು ಗೊತ್ತಾಗತ್ತಿರ್ಕಿಲ್ಲ. ಈಗ ಅನ್ನೋ ಹಂಗೆ ಅನಿಸ್ತು, ಅದಕ್ಕೆ ಅನ್ನಕತ್ತ ನೋಡುವ. ಅಯ್ಯೋ ವೈನಿ, ನಾ ಯಾರ ಮುಂದೆ ಅಂದೇನ್ರಿ? ಅದಕ್ಕೆ ಏನವ ಇಷ್ಟು ಕೆಲಸ ಮಾಡತ್ತಿ ಅಂತಂದ್ರು. ಅಯ್ಯ ಮತ್ತು ತವ್ರ ಮನೆಗೆ ಗಂಡನ್ ಬಿಟ್ಟು ಬಂದಲ್ಲ, ಅದಕ್ಕೆ ಮಾಡಬೇಕಲ್ಲ. ಅವ್ವ ಇದ್ದಿದ್ರು ಮಾಡ್ತಿದ್ನಿ, ಅವ್ವ ಇಲ್ಲ ವೈನಿ ಅದಾರು, ಆದ್ರೂ ಮಾಡಕತ್ತೇನೆ ಅಂತನ್ನಿ. ನಾನೇನು ಅಂತ ಪರಿ ಅಂದಿಲ್ರಿ. ಅಯ್ಯೋ ಹಿಂಗಂಜಂತ ಅನ್ನ ನಮ್ಮ ಆದ್ರೇನ ಅತ್ತಿಗೆ ನಮ್ಮಾಕೇನ್ರಿ ಹೊರಗಿಂದ ಬಂದಾಕೆನ, ಮತ್ತೆ ಈಗ ನಮ್ಮನ್ನ ಕುಂದ್ರಿಸ್ಕೊಂಡ ಊಟ ಹಾಕಾಕ ಆಕೆ ನಮ್ಮ ಅವ್ವೇನು ಏನ ನಮ್ಮ ಅಕ್ಕ ಏನು ತಮ್ಮ ತಂಗಿಯೋ? ಹಾಂ, ಹೊರಗಿಂದ ಬಂದಾಕೆಗೆ ಎಷ್ಟ ಮಾಡಿದ್ರು ಮಂದಿ ಇದ್ದಂಗೆ ನಮ್ಮ ಮನ್ಯಾಗ ಹಚ್ಕೊಂಡು ಮಾಡ್ಯಾಳು, ನಮ್ಮನ್ನ ಹಚ್ಕೊಂಡು ಮಾಡಿರ ಮುಗ್ದ ಹೋತಾಕಿ ಕತಿ. ಹಾಂ, ಅದಕ್ಕೆ ನನಗೆ ಎಲ್ಲ ಕೆಲಸ ಇಟ್ಟ ಆರಾಮ್ ಕುಂದಿರ್ತಾ ಅಂತ ಮಂದಿ ಮುಂದೆಲ್ಲ ಹೇಳ್ಕೊಂತ ಬಂದಿ ಅಂತ ನನಗೆ ಹಂಗ ಸುದ್ದಿ ಬಂತವಾ. ಅದ ನೋಡುವ ಮಂಜವ್ವ, ನೀನು ಇರುವ ದಿನ ಚಂದಗ ಇರುವ, ನೀ ಏನು ಕೆಲಸ ಮಾಡಕ್ ಹೋಗ್ಬೇಡ, ಎಲ್ಲ ನನ್ನ ಮಾಡ್ಕೋತಾನೆ. ಬೇಕಿದ್ರೆ ನೀನು ಕೆಲಸ ಆಟ ನೀ ಮಾಡ್ಕೊ, ಇನ್ನು ಮ್ಯಾಗೆಲ್ಲ ಅಡಿಗೆ ಗಿಡಿಗೆ ಎಲ್ಲ ನಾನು ಮಾಡ್ತಾನೆ, ನೀ ಏನು ಮಾಡ್ಬೇಡ, ನನಗೆ ಅನಿಸ್ಕೊಳಕ್ಕೆ ಆಗಂಗಿಲ್ಲ. ಮಾಡಿ ಏನು ಮಾಡಿದನ್ನ ಮಾಡಿ ನಿನ್ನ ಗಟ್ಟ ಗೊತ್ತಿರ್ಬೇಕಾದ, ನನಗೆ ಗೊತ್ತಿರ್ಬೇಕಾದ. ಓಣ್ಯಾಗೆ ಮಂದಿಗೆ ಊರಾಗೆ ಮಂದಿಗೆಲ್ಲ ಗೊತ್ತವಂಗಾದ್ರೆ ನೀ ಮಾಡಕ್ಕೆ ಹೋಗ್ಬೇಡವ, ನಾನೇ ಮಾಡ್ಕೋತಾನೆ. ಏನು ಇರುವ ದಿನ ಮಾಡಿದಿ ಮತ್ತೆ ನಾನೇ ಮಾಡ್ಬೇಕಲ್ಲ. ಏ ಮತ್ತೆ ನೀ ಬಂದು ಗಂಡ ಮನೆಯಿಂದ ಮಾಡಿಕೊಟ್ಟೋಕೆ ನನಗೆ? ಇಲ್ಲ. ನಾ ಏನು ನಿನ್ನ ಗಂಡ ಮನೆಗೆ ಬಂದು ಮಾಡಿಕೊಟ್ಟಕನ? ಇಲ್ಲ. ಅಲ್ಲ, ಅದಕ್ಕೆ ಯಾಕೆ ಸುಮ್ಮನೆ ನಾವು ಮಾಡಿ ಮಟ್ಟಿ ಅನಿಸ್ಕೊಳಕ ನಮ್ಗೆ ಆಗಂಗಿಲ್ಲ, ನಾ ಮಾಡ್ಕೋತೇನೆ ತಗೋ ಏನು ಮ್ಯಾಗ. ಅಯ್ಯೋ ಶಿವನ, ಯಾವಾಗ ಹಡಿಬಿಟ್ಟು ಏನು ಹೇಳ್ಯಾಳು ಏನೋ ನಮ್ಮ ಮೈನಿಗೆ, ಯಾವಾಗ ಏನೋ ಹೇಳಿದಂಗೈತಿ. ನಾ ಯಾರ ಮುಂದೆ ಏನಂದನೋ ನನಗೆ ತಿಳಿವತ್ತಲ್ಲ. ಅಯ್ಯೋ, ಯಾರ ಮಂದಿಗೆ ಮುಂದೆ ಏನಂದ್ರು, ಈಗ ನೋಡಿದ್ರಿ ಹಿಂಗೆಲ್ಲ ಅನ್ನಕತ್ತಾಳು. ಏನು ಮಾಡಲಿ, ಜಗಳ ಆಡುವಂಗೆ ಕನಕತ್ತಾಳು. ಇಲ್ಲಿ ಜಗಳ ಆಡ್ರೆ ನಾ ಈಗ ಎಲ್ಲಿ ಹೋಗ್ಲಿ? ಎರಡು ವಾರ ಮಟ್ಟ ಚಂದಾಗ ಎದ್ದು ಹೋದ್ರಾತಂದ್ರೆ ನಮ್ಮ ವೈನಿ ಏನು ಹಿಂಗೆ ಕೆನಕತ್ತಾಳಲ್ಲ ನನ್ನ. ಅಯ್ಯೋ ಇಲ್ರಿ ವೈನಿ, ನಾ ಯಾರ ಮುಂದೆ ಹಂಗ ಅಂತ ಪರಿ ಅಂದಿಲ್ರಿ. ಯಾರೋ ನಿಮಗೆ ಹುಟ್ಟಿಸ್ಕೊಂಡ ಹೇಳಿದಂಗೆ ಐತ್ರಿ. ಆಕಿ ನನ್ನ ಕೈ ಸಿಗಲ್ರಿ, ಆಕಿದ ಚರ್ಮನ ಸುಲಿತೇನ್ರಿ ಆಕಿದ. ಯಾವಾಗ ಕೇಳಿದ ಕೇಳ್ರಿ ನಿಮಗೆ, ಆಕಿನ ಮಾಡ್ತಾನೆ ಆಕಿನ ಮದ್ವಿ. ಅಲ್ಲ, ನಾ ಒಂದು ಏನೋ ಹೇಳಿರ ಆಕಿನೋ ಒಂದು ಹೇಳಿದ ನಿಮಗೆ, ನಾನು ಹಂಗೆ ಹೇಳೇ ಇಲ್ರಿ, ನಾನು ಹೇಳಿದ್ದೆ ಹಿಂಗೈತಿ. ಅಯ್ಯೋ, ಇಷ್ಟು ದಿನ ನಮ್ಮವ್ವ ಇದ್ಲು ಮಾಡ್ತಿದ್ಲು, ಅವ್ವ ಆದ್ರೆ ಬೇರೆ ಆಕತಿ, ಅತ್ತಿಗೆ ಆದ್ರೆ ಬೇರೆ ಆಕತಿ ಅಂತ ಅಂದನ್ರಿ ನಾನು. ಹಿಂಗೆ ಅನ್ನ ನಮ್ಮ ಆದ್ರೆ ಅತ್ತಿಗೆ ನಮ್ಮ ಆಕಿ ಹಿಂಗೆಲ್ಲ ಏನ ಅಂದೇ ಇಲ್ರಿ. ಬೇಕಿರಕಿನ ಕರೀರಿಲ್ಲಿ, ಯಾವಾಗ ಅಂದಾಳಕಿನ ಹಡಿಬಿಟ್ಟಿನ ಚಂದಾಗಿ ಆಕಿಗೆ ಹೇಳ್ತೇನ್ರಿ ಆಕಿಗೆ. ಯಾವಾಗಾರ ಅನ್ಲಿ ಯಾವಾಗಾರ ಬಿಡ್ಲಿ ಬಿಡುವ, ಏನು ಮಾಡಕ್ಕಾಕತ್ತಿನ? ಅಂದಿದ್ದಾತು ಬಿಟ್ಟಿದ್ದಾತು ಆಡಿದ್ದಾತು ಎಲ್ಲ ಮುಗ್ದತಿ. ನಾ ಮಾಡ್ಕೋತೀನಿ ಮ್ಯಾಗ, ನೀ ಏನು ಮಾಡೋದು ಬೇಕಾಗಿಲ್ಲ ತಗೋ. ಹೋಗೋ ಮಟ ಚಂದಾಗ ಆರಾಮ್ ಉಂಡು ತಿಂದು ಮಲ್ಕೊಂಡ ಕುಂದ್ರು ಸಾಕು. Hi hello friends, welcome to my YouTube channel. So ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಚಲೋದ್ರಿ ಅಂತ ಅನ್ಕೊಂಡಿನಿ. ಹೆಂಗೆ ಬರತೈತ್ರಿ ನಮ್ಮ ಸೀರಿಯಲ್ ತಾಯಿ ಇಲ್ಲದ ತವರೂರು ಒಂದು ಮಲ್ತಾಯಿ ಜೀವನದ ಕತೆ ಯಾವ ರೀತಿ ಇದೆ ಅಂತ ನೋಡ್ತಾ ಇದ್ದೀರಲ್ಲ, ನಿಮ್ಗೆ ಹೇಗೆ ಅನಿಸ್ತದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಂಗೆ ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರ್ತೈತಿ, ಕ್ಲಿಕ್ ಮಾಡಿರಿ, ಆಲ್ ಅಂತ ಟೈಪ್ ಮಾಡಿರಿ. ನಾನೇನಾರ ವಿಡಿಯೋ ಬಿಟ್ಟರೆ ಫಸ್ಟ್ ನಿಮ್ಗೆ ಬರ್ತೈತಿ, ನೀವೇ ನೋಡ್ಬೋದು ಅಂತ ಹೇಳ್ತಾ, ಇನ್ನೊಂದು ಏನಂತಂದ್ರೆ U U K cartoon serial Kannada ಚಾನಲಲ್ಲಿ ಹಳ್ಳಿ ರೈತನ ಬಡ ಜೀವನದ ಕತೆ ಬರಾಕತ್ತೈತಿ. ಪಾರ್ಟ್ ಟೂ ಅಂದ್ರೆ ಪಾರ್ಟ್ ಟೂ ಬರತೈತಿ. ಇಷ್ಟು ದಿನ ಹಳ್ಳಿ ರೈತನ ಬಡ ಜೀವನದ ಕತೆ ಭಾಗ ಒಂದು ಅಂತ ಹಿಂಗೆ ಬರ್ತಿತ್ತು, ಈಗ ಪಾರ್ಟ್ ಟೂ ಬರ್ತೈತಿ. ಅದನ್ನು ಕೂಡ ನೋಡ್ರಿ, ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಆ ವಿಡಿಯೋ ಹೆಂಗೆ ಬರತ್ತೆ ಅಂತ ಹೇಳಿ ಅದಕ್ಕೂ ಕೂಡ ಕಮೆಂಟ್ ಮಾಡಿ ತಿಳಿಸ್ರಿ ಅಂತ ಕೇಳ್ಕೊತೀನಿ. ನಿಮ್ಮ ಸಪೋರ್ಟು ಸದಾ ನಮ್ಮ ಮೇಲೆ ಹಿಂಗೆ ಇರಲಿ ಅಂತ ಕೇಳ್ತಾ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.